ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಬನ್ನಿ, ಇವತ್ತು ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ವಿ. ಹುಡುಗರೆಲ್ಲ ಬಂದ್ಬಿಟ್ಟಿದ್ದಾರೆ. ನಮ್ಮ ಹುಡುಗ ಇನ್ನೊಬ್ಬ ಒಬ್ಬ ಇದಾನೆ, ಎಲ್ಲ ಕರೆಕ್ಟ್ ಟೈಮಿಗೆ ಬಂದವ್ರೆ. ನಾನೇನೋ ಮಿರಾಕಲ್ ಅನ್ಕೊಂಡೆ.
Flashback.
ಎಲ್ಲ ಹುಡುಗರು ಇವತ್ತು ಬೇಗ ಬಂದ್ಬಿಟ್ಟಿದ್ದಾರೆ. ಟೈಮ್ ನಾಲ್ಕೂವರೆ. ಹುಡುಗರೆಲ್ಲ ಬಂದ್ಬಿಟ್ಟಿದ್ದಾರೆ. ಹೇಳಿದ್ರು ಹೇಳಿರೋ ಟೈಮ್ಗೆ ಕರೆಕ್ಟಾಗಿ ಬಂದು ಇವತ್ತೇ ಮಿರಾಕಲ್ ನನ್ಗಂತೂ. ಆದರೆ ಇನ್ನೊಬ್ಬ ಹುಡುಗ ಐದು ಗಂಟೆ ಮಾಡೇ ಬಿಟ್ಟ ಗಾಯ್ಸ್. ಏನು ಮಾಡೋಕ್ಕಾಗಲ್ಲ, ಇದ್ದೇ ಇರ್ತಾರಲ್ಲ ಒಬ್ರಾದ್ರು ಲೇಟ್ ಲೇಟ್ ಕಮ್ಮರ್. ಸೊ ಇವಾಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸಿಟಿಯಿಂದನೂ ಹೋಗ್ಬೋದು, ಬಟ್ ನಾವು ಹೆಸರುಘಟ್ಟದಿಂದ ಹೋಗ್ತಾ ಇದ್ದೀವಿ. ವೆದರು ಚೆನ್ನಾಗಿರುತ್ತೆ, ರೋಡು ಚೆನ್ನಾಗಿದೆ. ಮಳೆ ಬೇರೆ ಸ್ಟಾರ್ಟ್ ಆಗ್ತೈತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೋಡೋಣ ಅದೇನೇನಾಗುತ್ತಾ ನೋಡೋಣ. ಇವತ್ತಿನ ಪ್ಲ್ಯಾನ್ ಬಂದ್ಬಿಟ್ಟು Nandi hills, Isha foundation, ಮತ್ತೆ ಯಾವ್ದು ಅವಳ ಬೆಟ್ಟ, ಮೂರಿದೆ.
ಅವಲೇ ಬೆಟ್ಟ.
ಒನ್ ಡೇ ಟ್ರಿಪ್ಪು. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋಣ ಅಂದ್ಕೊಂಡಿದ್ದೀವಿ. ಬಿಸಿಲು ಆಯಿತು ಅಂತಂದರೆ ಕಷ್ಟ, ಎರಡು ಎರಡಕ್ಕೆ ಹೋಗ್ಬೋದು ಅನ್ಸುತ್ತೆ. ಅವಳ ಬೆಟ್ಟ ಆಗಲ್ಲ ಅನ್ಸುತ್ತೆ. ನೋಡೋಣ, ಆದಷ್ಟು ಬೇಗ ಮೂರೂ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಗೈಸ್, ಹೋಗೋಣ.
A few moments later.
ನೋಡಿ ಗಾಯ್ಸ್, ಅಲ್ಲಿ ನೋಡಿ ಗಾಯ್ಸ್, ಸ್ವರ್ಗ ಸ್ವರ್ಗ ಮಾತ್ರ, ಬೆಂಕಿ ಮಾತ್ರ. ನಿಮ್ ಕಾಣಿಸುತ್ತೋ ಇಲ್ವೋ, ಹತ್ರ ಹಂಗೆ ಹೋಗ್ತಾ ಹಂಗೆ ತೋರಿಸ್ತೀನಿ ಅಂತ ಎಂತ ಬಂದ್ವಿ Nandi hills entrance ಆದ್ವಿ. ಬನ್ನಿ ಹೋಗೋಣ ಮುಂದೆ ಮೇಲ್ಗಡೆ. ಬೆಂಗಳೂರಿಂದ ಒಂದು ಐವತ್ತೈದು ಅರವತ್ತು ಕಿಲೋಮೀಟರ್ ಆಗತ್ತೆ. ನೋಡಿ ಗಾಯ್ಸ್, ಇಲ್ಲಿ ನೋಡಿ, ಅಬ್ಬಾ ಇನ್ನೂ ಬಿಡ್ತಾ ಇಲ್ಲ ಅನ್ಸುತ್ತೆ. ಬಿಡ್ತಾವ್ರ ಬಿಡ್ತಾವ್ರೆ, ಬಂದ್ರು.
ಏನಿಲ್ಲ.
ಆದ್ರೆ ಇವಾಗ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ, ಇದೇ ಹಾಕಿದ್ದಾರೆ ಎಲ್ಲಾನು.
ಬಾಯ್ ಮಾಡ್ದು ಯಾರು ಗೊತ್ತಿಲ್ಲ.
ವ್ಯೂ ಆದ್ರೆ ವ್ಯೂ ಚೆನ್ನಾಗಿ ಕಾಣ್ತಿಲ್ಲ, ಬಟ್ ಮುಂದೆ ಚೆನ್ನಾಗ್ ಕಾಣುತ್ತೆ. ನೋಡಿ ಗೈಸ್, ನೋಡಿ, ಅಬ್ಬಾ ಸ್ವರ್ಗ, ಬೆಂಕಿ ಬೆಂಕಿ. ಸ್ವರ್ಗ ನೋಡಕ್ ಹೋಗಿ ಆಮೇಲೆ ನೀವು ನರ್ಕಕ್ಕೆ ಹೋಗಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಸ್ವಲ್ಪ ಹುಷಾರಾಗಿ ಗಾಡಿ ಓಡಿಸಿ, ಸೇಫ್ ಜರ್ನಿ.
ಒಂದು ಟ್ರ್ಯಾಪ್.
ರೋಡ್ ಮಾತ್ರ ಅಲ್ಟಿ ಆಗೈತೆ, ಆ ರೋಡ್ ಮಾತೇ ಇಲ್ಲ. ಆ ಕರ್ವ್ಸು ಅಬ್ಬಾ, ಆ ಇದು ಆ ಬೆಟ್ಟ ಇದು ಎಲ್ಲ ಸಾಕಾಗೈತೆ ಮಾತ್ರ. ಟಿಪ್ಪು ಇಲ್ಲಿ ಫಸ್ಟ್ ಹಿಸ್ಟ್ರಿ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಟಿಪ್ಪು ಬಂದ್ಬಿಟ್ಟು ಬೇಸಿಗೆ ಕಾಲದಲ್ಲಿ ಇರಕ್ ಬರ್ತಿದ್ರಂತೆ ಎಂಜಾಯ್ ಮಾಡಕ್ಕೆ. ಇಲ್ಲಿ ನೋಡಿ ಎಲ್ಲ ವಾಕಿಂಗ್ ಎಲ್ಲ ಮಾಡ್ತವ್ರೆ. ಒಂದು ಒಳ್ಳೆ ವೆದರಲ್ಲಿ ಒಳ್ಳೆ ಗಾಳಿ ತಗೊಂಡು ವಾ, ಈ ತರ ಇದ್ಬಿಟ್ರೆ ಒಂದ್ ಕಡೆ ಸಾಕಾಗಿರುತ್ತೆ, ಜಾಲಿ. ಇಲ್ಲಿ ನಮ್ಮ ಹುಡುಗರು ಆವಾಗಲೇ ವಿಡಿಯೋ ಹುಚ್ಚಾಗ್ಬಿಟ್ಟೈತೆ, ಇನ್ನು ಮೇಲೋಗಿಲ್ಲ. ಮೇಲೋದ್ರೆ ಇನ್ನು ಯಾವ ರೀತಿ ಆಡ್ತಾರೋ ಗೊತ್ತಿಲ್ಲ, ನೋಡೋಣ ಏನ್ ಮಾಡ್ತಾರೋ ಗೊತ್ತಿಲ್ಲ.
Few minutes later.
Entry ಬಂತು, ಬರ್ತಾ ಇರ್ಬೇಕು. ಎಂಟ್ರಿ ಸ್ಟಾರ್ಟ್, ಒಳಗಡೆಗೆ ಹೋಗ್ಬೇಕು. ಪಾ ಇವಾಗ ಹೋಗಿ ಗಾಡಿನ ಪಾರ್ಕಿಂಗ್ ಮಾಡ್ಬಿಟ್ಟು ಮೇಲೆ ಹೋಗೋಣ. ಮೇಲೆ ವ್ಯೂ ಹೆಂಗೈತಂತ ಆಮೇಲೆ ತೋರಿಸ್ತೀನಿ ಬನ್ನಿ. ಜನ ನೋಡೋ, ಜನ ಜನ ನೋಡಲಿ.
ಬನ್ನಿ ಹೋಗುವ. ಆ ಇವನು ನಮ್ಮ ಸಿಂಹ ಅಂತ ಇವನ ಹೆಸರು.
ಏಯ್ ಸಿಂಹ. ಯಾವ ಹೆಲ್ಮೆಟ್ ಬೇಕು ಇಲ್ಲೇ ತಾಳ್ರಿ, ಎಲ್ಲ ಚೆನ್ನಾಗಿದೆ.
ನಾವೇ ವೇಸ್ಟ್ ನಮ್ಮ ಮಕ್ಕಳು.
ನಾಯಿಗಳೇ ಬಂದವೆ.
ಎಲ್ಲ ಹುಡುಗಿರು ಕರ್ಕೊಂಡ್ ಬಂದಾರ, ನೀವು ಕರ್ಕೊಂಡ್ ಬರೋದಲ್ವೇನ್ರಲ್ಲ?
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ಬಂದಿದ್ದೀವಿ, ಟಿಕೆಟ್ ತಗೊಂಡು ಮೇಲೆ ಹೋಗ್ಬಿಡೋಣ. ಎಷ್ಟೋ ಟಿಕೆಟ್? ಟಿಕೆಟ್ ಎಷ್ಟಾ?
ಇರ್ಲಿ ಇರ್ಲಿ, ಬಾರ್ ನೋಡೋಣ, ಮಜಾ ಮಾಡೋಣ. ಮಿಸ್ ಮಾಡಕ್ಕಾಗತ್ತಾ ಅವ್ರನ್ನೆಲ್ಲ?
ಈ ಫಿಗರ್ನೆಲ್ಲೋ ನೋಡಿದೀವಿ ನೋಡು.
I don't know.
ಎಷ್ಟ ಶಿಷ್ಯ?
ಇಬ್ರಿಗೆ ಎಪ್ಪತ್ತು ರೂಪಾಯಿ ಹೇಳ್ತವ್ರೆ.
ತಗೋ ಹಾಕು, ಇನ್ನೇನು ಮಾಡೋಕ್ಕಾಗಲ್ಲ, ಕೊಡ್ಲೇಬೇಕು. ಪೇಮೆಂಟ್ ಮಾಡೋ ಮೋಡ್ಗಳು ಮೋಡ್ಗಳು ಇದ್ದಾವೆ, ಆನ್ಲೈನ್ ಪೇಮೆಂಟು ಮಾಡ್ಬೋದು.
ಇವಾಗ
ಶಿಷ್ಯ ಇನ್ನು ಇಲ್ಲಿಲ್ಲ, ಇವನು ಶಿಷ್ಯ. ಇಪ್ಪತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿ ಅಂತವನೆ.
ಏಯ್ ಮಾಡ ಒಬ್ರು.
ಕ್ಯಾಶ್ ಯಾರ ಹತ್ರ ಐತೆ ಅವರು ಕೊಟ್ಟು ತಗೊಂಬಿಡ್ರಿ, ಫೋನ್ ಪೇ ಮಾಡ್ರಿ.
ಡನ್ ಡನ್ ಇನ್ನೂರ ಐವತ್ತು ರೂಪಾಯಿ ಡನ್.
ನನ್ನ ಮಕ್ಕಳ ಕ್ಯಾಶ್ ತರಕ್ಕಾಗಲ್ವೇನ್ರಲ್ಲ ನಿಮ್ಗೆ? ನೀನು ಅಪ್ಪಿ, ನೀನು ಅಡಲ್ಟ್ ಅಲ್ಲ, ಅಡಲ್ಟ್ ಅಂತ ಕರ್ಕೊಂಬರ್ರ, ಏನಾಗಲ್ಲ. ಕರ್ಕೊಂಬಂದಿದ್ರ ಇನ್ನೂ ಚೆನ್ನಾಗಿ, ಇಲ್ಲಾಂದ್ರೆ ಇಲ್ಲೇ ನೋಡ್ಕೊಳ್ರ. ಅಪ್ಪ ಲವರ್ ಬಾಯ್ ಗುರು ಇವನು ದರ್ಶನ್ ಲವರ್ ಬಾಯ್.
ಏಯ್ ಸಿಂಹ. ಏಯ್ ಗಪ್.
ಹುಡುಗರೆಲ್ಲ ಹೋಗ್ತಾರೆ ನೋಡಿ ಗಾಯ್ಸ್. ಹುಡುಗಿರ್ನ ಕರ್ಕೊಂಬಂದ್ಬಿಡಿ, ಒಳ್ಳೆ ಸಖತ್ ಮಜಾಕ್ ಮಾಡ್ಬೋದು. ಫಿಗರ್ಗಳು ಮತ್ತೆ ಸಖತ್ತಾಗಿದೆ. ಕೊನೆಗೂ ವ್ಯೂ ಪಾಯಿಂಟಿಗೆ ಬಂದ್ವಿ, ಸಖತ್ತಾಗೈತೆ ವೆದರ್ ಮಾತ್ರ. ಬನ್ನಿ ಹೋಗೋಣ, ನೋಡೋಣ. ಅಯ್ಯೋ ಸ್ವರ್ಗ. ಸನ್ರೈಸ್ ಆಗೋದು ಡೌಟು, ಮೋಡ ತುಂಬ ಇದೆ, ಅದೇನಾಗುತ್ತೆ ನೋಡೋಣ. ಬನ್ನಿ, ಸಕ್ಕತ್ತಾಗೈತೆ ಮಾತ್ರ. ಹ್ಞೂ ಚಡ್ಡಿ ಹಾಕೊಂಡು ನಿಗ್ರಿಕೊಂಡ್ ಮತ್ತೆ ನಮ್ಗೆ ಇಲ್ಲಿ ಪ್ಯಾಂಟ್ ಫುಲ್ ಹಾಕೊಂಡಿದ್ರು, ನಡ್ಕ ಸ್ಟಾರ್ಟ್ ಆಗೈತೆ.
ಸಖತ್ ಚಳಿ ಮಾತ್ರ ಇಲ್ಲಿ ಇರಕ್ಕಾಗಲ್ಲ.
ಹಾ,
ಮಸ್ತಾಗೈತೆ ಆದ್ರೆ ಸೂಪರ್.
ಇರಕ್ಕಾಗ್ತಿಲ್ಲ.
ನೀರ್ ಮಾತ್ರ ಮಸ್ತಿನ.
ಹಾ ಹಾ,
ಲವರ್ ಜೊತೆ ಬರ್ಬೇಕು ಅಂದ್ರೆ ಇಲ್ಲಿ.
ಲವರ್ ಜೊತೆ ಏನ್ ಚಡ್ಡಿ ಹಾಕೊಂಡ? ನೀನ್ ಹೇಳ ಮನು.
ನಮಸ್ಕಾರ ಅಷ್ಟೇ.
ಅಷ್ಟೇ.
ಲೇ ಮಾರುತಿ ಹೇಳ.
ಪೆಟ್ರೋಲ್ ಹಾಕ್ಸ್ಕೊಂಡು ಬಂದ ಇನ್ನು ತಿಂಡಿ ಕೊಟ್ರು.
ಏ ಅದು ಬಿಟ್ಟಿದೆ ಹೇಳಲ್ಲೇ.
ಚೆನ್ನಾಗೈತೆ, ನಡೀರಿ, ಇನ್ನು ಕೆಳಗೆ ಹೋಗೋಣ.
ಕೆಳಕ್ಕೆ ಹೋದ್ರೆ ಹಂಗೆ ಮತ್ತೆ ವಾಪಸ್ ಬರಲ್ಲ.
ದರ್ಶಿ ಹೇಳ ದರ್ಶಿ.
ತುಂಬಾ ಸಂತೋಷ ಆಗ್ತಿದೆ, ಬಾ ಉಕ್ಕಿ ಹರಿತಾ ಇದೆ ಸಂತೋಷ.
ಹ್ಮ್ ಹ್ಮ್
ತಡ್ಕೊಳಕ್ ಆಗ್ತಿಲ್ಲ.
ನೀನ್ ಹೇಳ,
ನಮ್ಗೆ ಆತರ ಒಂದೊಂದು ಜೊತೆಗೆ ಬಂದಿದ್ರೆ ಕರೆಕ್ಟ್ ಆಗ್ಬಿಡೋದು.
ಯಾವ ತರ ಒಂದೊಂದು?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನನ್ನು ಹುಟ್ಟಿಸಿದ ಮುಹೂರ್ತನ.
ನಿನ್ನ ಲಜ್ಜೆಯೊಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನವೊಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯ.
ಏನ್ ಬೇಡವೋ ಬ್ಲಾಗಲ್ಲಿ ಕಟ್ಟಿಂಗ್ ಕಟ್ಟಿಂಗ್ ಕಟ್ಟಿಂಗ್. ಇಲ್ಲಿದ್ದು ಹಿಸ್ಟ್ರಿ ಏನಪ್ಪ ಅಂತ ಅಂದರೆ, ಬೆಂಗಳೂರಿಂದ ಬರಬೇಕು ಅಂತಂದರೆ ಒಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ಇಲ್ಲಿ ಫಸ್ಟು ನಂದಿ ಹಿಲ್ಸ್ನ ನಂದಿ ದುರ್ಗ ಅಂತ ಕರಿತಿದ್ರು. ಆಮೇಲೆ ಇಲ್ಲಿ ಟಿಪ್ಪು ಸುಲ್ತಾನು ಮತ್ತು ಅವನ ತಂದೆ ಆದ ಹೈದರಾಲಿ, ಆಮೇಲೆ ಸಾಮಂತ ರಾಜ್ ರಾಜರು ಇರ್ತಾರಲ್ಲ, ಅವರು ನಿರ್ಮಿಸಿದಂಥ ಕೋಟೆಗಳೆಲ್ಲ ಇದ್ದಾವೆ. ಸೊ ಅದಕ್ಕೆ ಈ ಥರ ಹಿಸ್ಟ್ರಿ ಇನ್ನೂ ಚೆನ್ನಾಗಿದೆ, ಇಲ್ಲಿ ಬಂದು ನೋಡ್ಬೋದು. ಇಲ್ಲಿ ಹೋಟೆಲ್ ಮಯೂರನೂ ಇದೆ, ಚೆನ್ನಾಗಿದೆ ಮಯೂರ ಹೋಟೆಲ್. ಆಮೇಲೆ ಗಾಂಧಿ ನಿಲಯ ಕೂಡ ಇದೆ. ಗಾಂಧೀಜಿಯವರು ಒಂದೆರಡು ಸತಿ ಬಂದು ಇಲ್ಲೇ ತಂಗ್ ತಂಗಿ ಹೋಗ್ತಿದ್ರಂತೆ. ಚೆನ್ನಾಗಿರುತ್ತೆ, ಸಖತ್ತಾಗಿದೆ ಮಾತ್ರ. ಫುಲ್ ಫಾಗು, ಆ ಮಳೆ ಹನಿ, ಬಾ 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 ಬೆಂಕಿ ಮಾತ್ರ ನೋಡಿ.
A few moments later.
ನೋಡ್ರಪ್ಪ ಇಲ್ಲಿ ಎಲೆ ಮೇಲೂ ಬಿಟ್ಟಿಲ್ಲ ಇವ್ರ ಲವರ್ ಹೆಸರುಗಳು, ಆಮೇಲೆ ಫೋನ್ ನಂಬರು ಬರ್ದವ್ರೆ. ಕಾಲ್ ಮಾಡ್ಬಿಡಿ ಇವ್ರಿಗೆ.
ನಿನ್ನ ಅಕ್ಕನ ಎಲ್ಲಿದೆ ಅಂತ ಕಣ ನೀ ಕೊಡ್ರ, ನಾನು ಬರೀತೀನಿ.
ಏಯ್ ಅದೇನೋ ಅವ್ರಿಗೆ ಬುದ್ಧಿ ಇಲ್ಲ ಅಂತಂದ್ರೆ ನಿನ್ಗೂ ಬುದ್ಧಿ ಇಲ್ವೇನಲ್ಲ? ಹಾ, ಲದ್ದಿ ಇಟ್ಕೊಂಡಿದ್ಯಾ? ಕಿತ್ತೊಂದ್ ನನ್ ಮಕ್ಳು ಏನೇನೋ ಬರ್ದೋಗೋರು.
ಅಭಿ ಅಭಿ ನೀನು ಅಭಿ ನೀನು ಟೂ ತೌಸಂಡ್ ಟ್ವೆಂಟಿ ಫೋರ್ ಮನೆ ನೋಡ ಹಾಕೊಳ್ರಿ.
ಇಲ್ಲಿ ನೋಡು, ಅಯ್ಯೋ ಇಂಥ ಈ ಥರ ಎಲ್ಲ ಮಾಡಬಾರ್ದು.
ಅಭಿ ನೀವು ನೀನು
ನೀನು ಮಾರತ್ತಿಲ್ಲ ಇಂಥವ್ರಿಗೆ ಏನು ಹೇಳ್ತೀಯ ಹೇಳ? ಹಾ ಅಷ್ಟೇನಾ?
ಅವರು ಮಕ್ಕಳಲ್ಲ, ಬೋಳಿ ಮಕ್ಕಳು.
ಅದು.
ಆರು ನದಿಗಳು ಇಲ್ಲಿಂದ ಕಾಣ್ತಾವಂತೆ, ಆದ್ರೆ ಫಾಗ್ ಇರೋದ್ರಿಂದ ನಮ್ಗೊಂದು ಕಾಣಲಿಲ್ಲ.
ಒಂದು ಕಾಣ್ಲಿಲ್ಲ ಗುರು ನಂಗೊಂದು. ಪೆನ್ನಾರ್ ನದಿ, ಅರ್ಕಾವತಿ, ಪಾಲಾರ್ ನದಿ, ಚಿತ್ರಾವತಿ, ಪಾಪಾಗ್ನಿ, ದಕ್ಷಿಣ ದಕ್ಷಿಣ ಪಿನಾಕಿನಿ.
ನೀವು ಬಂದಾಗ ನೋಡ್ಕೊಂಡು ಎಂಜಾಯ್ ಮಾಡ್ಕೊಳ್ಳಿ. ಅಷ್ಟೇ ಗಾಯ್ಸ್, ಇಲ್ಲಿ ಬರೀ ಫಾಗೆ ತುಂಬ್ಕೊಂಡ್ಬಿಟ್ಟಿದೆ. ಫಾಗು ಗಾಳಿ ಅಷ್ಟೇ ಇರೋದು, ಏನು ವ್ಯೂ ಕಾಣ್ತಿಲ್ಲ ಕರೆಕ್ಟಾಗಿ. ಫಾಗ್ ಫುಲ್ ತುಂಬಿಕೊಂಡು ಫುಲ್ ಇದಾಗ್ಬಿಟ್ಟಿದೆ. ನೋಡೋಣ, ಇನ್ನೊಂದ್ಸತಿ ಬಂದಾಗ ಸ್ವಲ್ಪ ವ್ಯೂ ಚೆನ್ನಾಗಿದ್ರೆ, ಸನ್ರೈಸ್ ಇದ್ರೆ ಅದನ್ನು ತೋರಿಸ್ತೀನಿ ಬಂದರೆ. ಇವಾಗ ಇಶಾ ಫೌಂಡೇಶನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ, ನಡೀರಿ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಅಲ್ಲ ಗುರು, ಅವನ್ನ ಕೀನೆ ಎಲ್ಲ ಇದು ಮಾಡ್ಕೊಂಡ್ ಬಂದ್ಬಿಟ್ಟು ಹೋಗಪ್ಪ ಅಂತ.
ಹತ್ರ ಇರುತ್ತೆ, ಸುಮ್ಮನೆ ನೀನು.
ಯಾರ ಹತ್ರ ಏನ್ ನನ್ನ ಕೈಯಲ್ಲಿ ಕೊಟ್ಟಿದ್ನ ಅವನನ್ನು? ಇವಾಗ ಇದೊಂದು ತಲೆನೋವು ಆಗ್ಬಿಟ್ಟೈತೆ.
ಬಿಚ್ಚ ಪ್ಯಾಂಟ ಬಿಚ್ಚ, ಹೊರಗಡೆ ಅಂಡರ್ವೇರ್ ಕೂತಿರ್ಬೋದು.
ಏಯ್
ಏ ನೀನ್ ಎಲ್ಲಾದ್ರೂ ಅಲ್ಲಿ ಮೇಲ್ಗಡೆ ಮಲ್ಕೊಳ್ಳೋದು ಒದ್ದಾಡೋದು ಮಾಡ್ದ?
ಮಲ್ಕೊಂಡಿದ್ದ. ಮಲ್ಕ ಐ ಎಲ್ಲ ಮಲ್ಕೊಂಡಿದ್ದೆ ನಾನು.
ಅವನ್ ಮಲಿಕೊಂಡಿರ್ಲಿ.
ಮಲ್ಗಿರ್ಲಿಲ್ಲ, ಕೂತಿದ್ದೆ ಕೂತಿದ್ದೆ ಒಟ್ನಲ್ಲಿ. ಈ ಬೇಜ ಗೊತ್ತಾಗುತ್ತೆ.
ಹೋಗ್ರೋ ಬೇಗ ಹೋಗ್ಬರ್ರೋ.
ಓರೋ
ಏ ಹೌದು, ಬಾಕ್ಸ್ ಎಲ್ಲ ಐತೆ ಇದ್ರಲ್ಲೇ ಐತಲ್ಲ ಗಾಡಿಲಿ, ಬ್ಯಾಗ್ ಎಲ್ಲ ಇದ್ರಲ್ಲೇ ಅವಲ್ಲ.
ಏನ್ ಬಾಕ್ಸ್ ಆ ಕಡೆ ಇದೆ.
ಆ ಕಡೆ ಐತ. ಲೇ ಹೋಗ ಲೇ ಮಿತ್ರ ದ್ರೋಹಿ.
ಲೇ ಲೇ ಅಲ್ಲೋ
ಕೇಳ ಕೇಳ.
ಕೇಳ
ಇಂಥವ್ರಿಗೆ ಏನ್ ಹೇಳೋಣ ಮಾರತ್ತೆ?
ನನ್ಕಿಯಲ್ಲಿ.
ನಿನ್ ಕೀನ ಕರೆಕ್ಟ್ ಆಗಿಲ್ವಾ?
ಏಯ್ ಏಯ್ ಅರೆ
ನೋಡು ಇಂಥ ಯಪ್ಪ
ನೋಡಿ, ಬ್ಲಾಗರ್ಸ್ ಇರೋದಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ.
ಹಾ, ಬಂತು ಸೌಂಡ್ ಅದೇ.
ಅಣ್ಣ ಹೆಂಗಣ್ಣ ಸಾಧ್ಯ ಇವು ಅಣ್ಣ?
ಗಂಟೆ.
ಮಸ್ತ್.
Thanks ಅಣ್ಣ.
ಎರಡೂನು.
ಹ್ಞೂ ಎರಡು ಅದಕ್ಕೊಂದು ಈ ಗಾಡಿದೊಂದು ಎರಡೇ ತಗೊಂಡವ್ರೆ. ಲೋ ಫಸ್ಟು ಕರೆಕ್ಟಾಗಿ ಕೀನ್ ಇಟ್ಕೋ.
ಅದಕ್ಕೆ ಹೇಳಿದ್ ಯಾರು ಎತ್ಕೊಂಡು ಹೋಗಿಲ್ಲ, ನಾನು ಅಲ್ಲೇ ಬಿಟ್ಟು ಹೋಗಿದ್ದೀರಾ.
Thanks brother. ಮುಂದುವರಿಯುವುದು.